ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇವತ್ತು ಮ್ಯಾಚ್ ಡೇ ಗೇಮ್ ಆನ್ ನಮ್ಮ Royal Challengers Bengaluru versus Delhi Capitals. Yes, RCB versus Delhi ಕ್ಯಾಪಿಟಲ್ಸ್ನ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತಗಳು ಅಂತ ಹೇಳ್ತಾ ಇವತ್ತಿನ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿಯಾಗಿ ನಮ್ಮ RCB back to back 3 matches ಲಾಸ್ನ ಮೂಲಕ ಯಾವ ರೀತಿ ನಮ್ಮ RCB high on ಕಾನ್ಫಿಡೆನ್ಸಲ್ಲಿ ಬರುತ್ತೆ ಇವತ್ತಿನ ಮ್ಯಾಚ್ನಲ್ಲಿ, ಡೆಲ್ಲಿ ಕ್ಯಾಪಿಟಲ್ಸ್ ಯಾವ ರೀತಿ ಸ್ಟ್ರಾಂಗ್ ಇದೆ, ಹೋದ ಮ್ಯಾಚಲ್ಲೆಲ್ಲ ನಿನ್ನೆ ಮ್ಯಾಚಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಅವ್ರು ಕೊಟ್ಟಿದ್ದಾರೆ ಅನ್ನೋದನ್ನೆಲ್ಲ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದವರು ಯಾರೆಲ್ಲ ಹೊಸಬ್ರಾಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ, ಅದಕ್ಕಾಗೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬನ್ನಿ. ಮೊದಲೇದಾಗಿ ಎಲ್ಲಿ ಆಗ್ತಾ ಇದೆ ಇವತ್ತಿನ ಮ್ಯಾಚ್, 7:30ಕ್ಕೆ ಸ್ಟಾರ್ಟ್ ಆಗ್ತಿರೋದು, ಅದು ಕೂಡ ಜಿಯೋ ಹಾಟ್ಸ್ಟಾರ್ ಪ್ರಸಾರವಾಗ್ತಿದೆ. ನಮ್ಮ RCB main challenge ಏನಪ್ಪ ಅಂತ ಹೇಳಿದರೆ ಹೋಮ್ ಗ್ರೌಂಡಲ್ಲಿ ಆಗ್ತಿರೋದು ಒಂದು ಮ್ಯಾಚ್ ಕೂಡ ಇನ್ನೂ ವಿನ್ ಆಗಲಿಲ್ಲ. ಅವೇ ಎರಡು ಮ್ಯಾಚ್, ಎರಡಕ್ಕೆ ಎರಡು ಮ್ಯಾಚ್ ಓಪನಿಂಗ್ ಮ್ಯಾಚಲ್ಲಿ ವಿನ್ ಆಗಿದೆ ಹೌದು, ಆದರೆ ಹೋಮಲ್ಲಿ ಆಗಿರುವಂಥ 3 ಮ್ಯಾಚಸ್ಗಳಲ್ಲಿ ನಮ್ಮ RCB 3ಕ್ಕೆ 3 ಸತತವಾಗಿ ಲಾಸ್ಗಳನ್ನು ಅನುಭವಿಸಿದೆ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲೂ ನಮ್ಮ RCB main tough ಏನಪ್ಪ ಅಂತ ಹೇಳಿದರೆ, ಎಸ್ ಬ್ಯಾಟಿಂಗ್ ಆರ್ಡ್ರಲ್ಲಿ ಯಾರಿಂದನೂ ಕೂಡ ಕ್ಲಿಯರ್ ಕಟ್ ಪರ್ಫಾರ್ಮೆನ್ಸ್ ಬರ್ತಾನೆ ಇಲ್ಲ. ಒಬ್ಬೊಬ್ಬರು ಒಂದೊಂದು ಮ್ಯಾಚ್ ಹೋದ ಬಾರಿ ಎಲಿಸ್ ಪೆರಿ ಅವರು ಆಟ ಆಡಲಿಲ್ಲ ಅಂತ ಹೇಳ್ಕೊಂಡು ಸಿಕ್ಕಾಪಟ್ಟೆ ಬಾಟಮಲ್ಲಿ ಕೊಚ್ಕೊಂಡ್ಬಿಟ್ರು ನಮ್ಮ RCB ಬ್ಯಾಟರ್ಸ್ಗಳು. ಅದಕ್ಕಾಗಿ ಹೋದ ಬಾರಿ ರನ್ ಸ್ಕೋರ್ ಮಾಡಲಿಕ್ಕಾಗಲಿಲ್ಲ. ನಮ್ಮ RCB ಅಂತ ಗ್ರೌಂಡ್ ಅಂತ ಬಂದರೆ, ಅಂದರೆ ಚಿನ್ನಸ್ವಾಮಿ ಅಂತ ಸ್ಟೇಡಿಯಂ ಅಂತ ಬಂದರೆ ಚೇಸಿಂಗ್ ಅಂತೂ ಈಸಿ ಅಂದರೆ ಈಸಿ. ನಮ್ಮ RCB toss win ಆಗಲಿಕ್ಕೆ ಸ್ಮೃತಿ ಮಂದಾನ ಅಂತ ಆಗ್ತಾ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. ಟಾಸ್ ವಿನ್ ಆದಂತೂ 100% ಚೇಸಿಂಗ್ ಹೋಗೋದೇ ಹೆಚ್ಚು. ಚೇಸಿಂಗ್ ಆದರೆ ಕರೆಕ್ಟ್ ಪಿಚ್ನ ಅನಲೈಸ್ ಮಾಡ್ಕೊಂಡು ಯಾವ ರೀತಿ ಆಟ ಆಡ್ಬೋದು ಅಂತ ನೋಡ್ಕೊಂಡು ಆಟ ಆಡ್ಬೋದು. ಬಿಟ್ಟರೆ ಇಲ್ಲಿ ಟಾಸೇ ಕ್ರೂಷಲ್ ಆಗುತ್ತೆ. ಟಾಸ್ ವಿನ್ ಆದವರು ಇಲ್ಲಿ ಮ್ಯಾಚ್ನ ವಿನ್ ಆಗೋದು 100% ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ ಬ್ಯಾಟಿಂಗ್ ಮಾಡಿದವ್ರಿಗೆ ಏನಾದರೂ ಬೌಲಿಂಗಲ್ಲಿ ಸಿಕ್ಕಾಪಟ್ಟೆ ಡೌನ್ ಫಾಲ್ ಮಾಡಿಕೊಂಡು 130, 140ರೊಳಗೆ ಕಚ್ಚಿಸ್ಕೊಂಡ್ರೆ ಅಂದರೆ ಈಸಿ ಆಗುತ್ತೆ, ಅಂದರೆ ಚೇಸಿಂಗ್ ಮಾಡಲಿಕ್ಕೆ ಅಂತಲೇ ಹೇಳ್ಬೋದಾ ಇಡೀ ನಮ್ಮ ಚಿನ್ನಸ್ವಾಮಿ ಅಂತ ಸ್ಟೇಡಿಯಮಲ್ಲಿ ಬಂದರೆ. ಅದರಲ್ಲೂ ಡೆಲ್ಲಿ ಕ್ಯಾಪಿಟಲ್ಸ್ ಅಂತ ಪ್ಲೇಯರ್ಸ್ಗಳು ಎಲ್ಲ ಸಬ್ಲೆನ್ಸ್ ಫಾರ್ಮಲ್ಲಿ ಇದ್ದಾರೆ. ನಿನ್ನೆ ಅಂತೂ ಮುಂಬೈ ಇಂಡಿಯನ್ಸ್ದು 127ಕ್ಕೆ ಆಲ್ಔಟ್ ಮಾಡಿಸೋದು, ಅದು ಕೂಡ 13ರಿಂದ 14 ಓವರಲ್ಲೇ ಹೊಡೆದಾಕೋದು 127 ರನ್ನು ಕೂಡ. ಶಫಾಲಿ ವರ್ಮಾ ಅದೇ ರೀತಿ ಮೆಗ್ಲನಿಂಗ್ ಅಂತೂ ಸ್ಟನ್ ಪರ್ಫಾರ್ಮೆನ್ಸ್ ಅಂತೂ ಡೆಲ್ಲಿ ಕ್ಯಾಪಿಟಲ್ಸಿಂದ ಬರ್ತಾ ಇದೆ. ಇವತ್ತು ನಮ್ಮ RCB ಮಹಿಳೆಯರಿಗಂತೂ ಸಿಕ್ಕಾಪಟ್ಟೆ ಚಾಲೆಂಜ್ ಅಂತೂ ಇದ್ದೇ ಈ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಂತೂ. ಮೆಗ್ಲನಿಂಗ್, ಶಫಾಲಿ ವರ್ಮಾ, ಅದೇ ರೀತಿ ಜೆಮಿಮಾ ರೋಡ್ರಿಗಸ್ ಸಿಕ್ಕಾಪಟ್ಟೆ ಫಾರ್ಮಲ್ಲಿದ್ದಾರೆ. ಅದರಲ್ಲೂ ಕೆಳಗೆ ಬಾಟಮಲ್ಲಂತೂ ಬಂದರೆ ಯಾಸ್ತಿಕಾ ಭಾಟಿ, ಅದೇ ರೀತಿಯಾಗಿ ರಾಧಾ ಯಾದವ್, ಅದರಲ್ಲೂ ಕಪ್ಪ ಅವರು ಮೆರ್ಜಿನಾ ಕೆಪ್ಪೆ ಅವರು ಸಿಕ್ಕಾಪಟ್ಟೆ ಔಟ್ ಸ್ಟ್ಯಾಂಡಿಂಗ್ ಫಾರ್ಮಲ್ ಅಂತೂ ಇವ್ರದ್ದು ಡೆಲ್ಲಿ ಕ್ಯಾಪಿಟಲ್ಸ್ ಬೌಲರ್ಸ್ ಅದೇ ರೀತಿಯಾಗಿ ಬ್ಯಾಟ್ಸ್ಮನ್ಗಳು ಎಲ್ಲ ಕೂಡ ಔಟ್ ಸ್ಟ್ಯಾಂಡಿಂಗ್ ಫಾರ್ಮಲ್ಲಿ ಇದ್ದಾರೆ. ಆದರೆ ನಮ್ಮ RCB ಕಡೆ ಬಂದರೆ ಹೌದು, ಬೌಲಿಂಗಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ಬೌಲಿಂಗ್ ಹಾಕ್ತಾ ಇದ್ದಾರೆ, ಇಲ್ಲ ಅಂತ ಅಲ್ಲ, ಒಂದೆರಡು ಮ್ಯಾಚಸ್ನ ಬಿಟ್ಟರೆ. ಅದೇ ಬ್ಯಾಟಿಂಗಲ್ಲಿ ಮೇನ್ ಆಗಿ ಕಾಂಟ್ರಿಬ್ಯೂಷನ್ ಬರ್ತಾನೆ ಇಲ್ಲ. ಬೌಲಿಂಗಲ್ಲಿ ಅಲ್ಲಲ್ಲಿ ಸ್ವಲ್ಪ ಎಡವುದು ಬಿಟ್ಟರೆ ಅಂದರೆ ಎಲ್ಲ ಕೂಡ ಹತ್ತತ್ರ ಬಂದ್ಕೊಂಡು ಸೋಲ್ತೋದೇ ಹೆಚ್ಚು. ಹೋದ ಮ್ಯಾಚ್ ಒಂದು ಬಿಟ್ಟರೆ ಮತ್ತೆಲ್ಲ ಮ್ಯಾಚು ಕೂಡ ಹತ್ತಿರ ಬಂದ್ಕೊಂಡು ಬುಡ್ದಲ್ಲಿ ಬಂದ್ಕೊಂಡು ಸೋತದ್ದೇ ಬಿಟ್ಟರೆ ಮತ್ತೆಲ್ಲ ಮ್ಯಾಚ್ ಕೂಡ ಒಂಥರ ಕ್ಲಿಯರ್ ಕಟ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ, ಬುಡ್ದಲ್ಲಿ ಬಂದ್ಕೊಂಡು ಸೋತದ್ದಷ್ಟೇ ಬಿಟ್ಟರೆ.
ಆದರೆ ನಮ್ಮ RCBಯಲ್ಲಿ ಬ್ಯಾಟರ್ಸ್ಗಳದ್ದೇ ಒಂಥರ ಕೊರತೆ ಆಗ್ತಾ ಕಾಣ್ತಾ ಇದೆ. ಟಾಪ್ 4 ಬಿಟ್ಟರೆ ಮತ್ತೆ ಯಾರಿಂದನೂ ಕೂಡ ಹ್ಯೂಜ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಿಕ್ಕೆ ಆಗ್ತಾನೇ ಇಲ್ಲ ಬ್ಯಾಟಿಂಗಲ್ಲಿ. ಸ್ಮೃತಿ ಮಂಧಾನ, ಡಿ ವ್ಯಾಟ್, ಅದೇ ರೀತಿಯಾಗಿ ಎಲಿಸ್ ಪೆರಿ, ರಿಚಾ ಘೋಷ್, ಇವ್ರು 4 ಜನರ ಮೇಲೆ ನಮ್ಮ RCB batting lineup ನಿಂತಿದೆ ಅಂತಲೇ ಹೇಳ್ಬೋದಾಗಿದೆ. ಮತ್ತು ಯಾರು ಕೂಡ ಕಾಂಟ್ರಿಬ್ಯೂಷನ್ನೇ ಕೊಡ್ತಾ ಇಲ್ಲ ಬ್ಯಾಟಿಂಗಲ್ಲಂತೂ. ಒಂಚೂರು ಇವ್ರು ಆಟ ಆಡ್ತಾರೆ, ಕಾನ್ಫಿಡೆನ್ಸೇ ಇಲ್ಲ ಇವ್ರ ಮೇಲೆ, ಆ ರೀತಿ ಆಗಿದೆ. ಈ 4 ಜನರಲ್ಲಿ ಯಾರು ನಿಂತ್ಕೊಂಡು ಆಟ ಆಡಲೇಬೇಕಾಗಿದೆ. ಅಂದರೆ ಬಾಟಮಲ್ಲಿ ಹೌದು ಒಳ್ಳೊಳ್ಳೆ ಬ್ಯಾಟರ್ಸ್ಗಳಿದ್ದಾರೆ ನಮ್ಮ RCB ಕಡೆನೂ ಕೂಡ, ಅವ್ರನ್ನ ಪ್ಲೇಯಿಂಗ್ 11ರಲ್ಲಿ ಹಾಕ್ತಾ ಇಲ್ಲ. ಕನಿಕಾ ಅನುಜ್ ಅವ್ರನ್ನ ಅವ್ರದ್ದು ಬೇಕಾ ಬಿಟ್ಟು ಇಲ್ದಿದ್ದವ್ರನ್ನೆಲ್ಲ ತೆಗೆದುಕೊಂಡು ಪ್ಲೇಯಿಂಗ್ 11ರಲ್ಲಿ ಒಂಥರ ರಾಬರಿ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. RCB management playing 11 ಕರೆಕ್ಟಾಗಿ ಚಾಯ್ಸ್ನ ಮಾಡ್ಕೊಂಡು ಬರಬೇಕು ಅಂತ ಅನ್ನಿಸ್ತದೆ. ಅದಕ್ಕೆ ರೀತಿಯಾಗಿ ಬೌಲಿಂಗಲ್ಲೂ ಅದೇ ರೀತಿಯಾಗಿ ಡೆತ್ ಓವರ್ನಲ್ಲಿ ಆದಷ್ಟು ಗ್ರೇಟ್ ಬೌಲರ್ಸ್ಗಳನ್ನ ಇಟ್ಕೊಳ್ಬೇಕಾಗತ್ತೆ. ಅಂದರೆ ಸ್ವಿಂಗ್ ಆಗುವಂಥ ಬೌಲರ್ಸ್ಗಳನ್ನ ಮೊದಲಿಗೆ ಕೊಟ್ಟು ಮುಗಿಸ್ಕೊಂಡ್ರು ಕೂಡ ಡೆತ್ತಲ್ಲಿ ಸ್ವಲ್ಪ ಲೇಟ್ ಮಾಡೋದ್ರು ಕೊಡದೆ ಓವರ್ನೇ ಇಟ್ಕೊಳ್ಬಾರ್ದು. ಡೆತ್ತಲ್ಲಿ ಮೊದಲೇ ಪವರ್ ಪ್ಲೇಲೇ ಅವ್ರನ್ನ ಮುಗಿಸ್ಬಿಡ್ಬೇಕು ಅವರ ಸ್ಪೆಲ್ ಅಂತ ನನ್ನ ಪ್ರಕಾರ ಅನಿಸುತ್ತೆ. ಮೇನಾಗಿ ರೇಣುಕಾ ಸಿಂಗ್ ಅವ್ರದ್ದು ಇಲ್ಲಿ ಗ್ರ್ಯಾತ್, ಅದೇ ರೀತಿಯಾಗಿ ಆಲಿಸ್ ಪೆರಿ ಅವ್ರದ್ದು ಡೆತ್ ಓವರ್ಸ್ಗಳಲ್ಲಿ ಇಟ್ಕೊಂಡು ಸ್ಪಿನ್ನರ್ಸ್ನ ಬಿಟ್ಟರೆ ಮತ್ತು ಯಾರನ್ನೂ ಕೂಡ ಇಲ್ಲಿ ಇಟ್ಕೊಳ್ಬಾರ್ದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ನಮ್ಮ RCB ಮಹಿಳೆಯರಿಗಂತೂ ಸಿಕ್ಕಾಪಟ್ಟೆ ಡೆಲ್ಲಿ ಕ್ಯಾಪಿಟಲ್ಸ್ ಚಾಲೆಂಜ್ ಅಂತೂ 100% ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ನಂಗಂತೂ ಇವತ್ತು ಅನ್ನಿಸ್ತಾ ಇದೆ ನಮ್ಮ RCB ಇವತ್ತು ವಿನ್ ಆಗತ್ತೆ, ವಿನ್ನಿಂಗ್ ಸ್ಟ್ರೀಕ್ಗೆ ಮತ್ತೆ ಮರಳತ್ತೆ, ಹೋಮ್ ಗ್ರೌಂಡಲ್ಲಿ ಮೊದಲ ಜಯವನ್ನು ಸಾಧಿಸುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. 100% ಇವತ್ತು ವಿನ್ ಆಗೋದಂತೂ ಹೌದು. ಸ್ಮೃತಿ ಮಂದಾನ ಅವರು ಇವತ್ತು ಹೇಳಿರೋ ಪ್ರಕಾರ ಪ್ಲೇಯಿಂಗ್ 11 ಅದೇ ರೀತಿಗೆ ಎಲ್ಲ ಕಡೆ ಕೂಡ ಫಿಟ್, ಬೌಲಿಂಗ್ ಬ್ಯಾಟಿಂಗ್ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಫಿಟ್ ಆಗಿ ಬರ್ತೇವೆ ಅಂತ ಹೇಳಿದರು RCBಯ ಕ್ಯಾಪ್ಟನ್ ಅಂತ ಸ್ಮೃತಿ ಮಂದಾನ ಅವರು. ಅದೇ ರೀತಿಯಾಗಿ ಬರ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.